ನಮ್ಮ ಧರ್ಮದ ಒಂದು ಪ್ರಶ್ನೆ ಮಾಡಿಲ್ಲ ಭಾರತ ಹೋಗಲ್ಲ ಏಕೈಕ ವೀರ ಯಾರಿಗೂ ಹಾಗೆ ನಿಜವಾಗಿ ನಾನು ಮಾತಾಡ್ಬೇಕಾದ್ರೆ ನಾನು ಮಾತನಾಡದೆ ವಿನಯ ಪರವಾಗಿ ಕುಳಿತಿದ್ರೆ ಸಭೆಯಲ್ಲಿ ಒಬ್ಬನೇ ಎಂದು ಹೇಳಿದೆಯಲ್ಲ ಹದಿನೆಂಟು ನಿಮಿಷಗಳ ಮಹಾಸಂಗ್ರಾಮದಲ್ಲಿ ಎಲ್ಲರಲ್ಲೂ ಒಂದು ವಿಜಯ ಪ್ರಾಪ್ತಿಗೆ ನಾನೇ ಕಾಣಲಿದ್ದೇನೆಂಬ ಹಾಗೆ ಹೇಳಿದ್ದೇನೆ ಆ ಮಾತು ಕೇಳಿದಾಗ ಬುದ್ಧನಾಗಿ ಆ ವಿರೋಧಿಸಿದ್ದೇನೆ ಆ ಇದುವರೆಗೂ ವಿರೋಧಿಸುತ್ತಾ ಬರ್ತಿರ್ಬೇಕ ಆಹ್ ವಹನ್ಕಾರ ತೋರಿಸಿ ಅಂತಾದ್ರೆ 人家也不。<noise> ವರ್ಷದ ಮಹಾಭಾರತ ಸಂಗ್ರಾಮದಲ್ಲಿ ಗೆಲುವಿಗೆ ಕಾರಣನಾದವ ಯಾರು ನೀನು ಸುಮ್ಮನೆ ಕುಳಿತಿದ್ದೀ ನೀನು ಸುಮ್ಮನೆ ಕುಳಿತಿದ್ದಿ ಎನ್ನುವ ಕಾರಣಕ್ಕಾಗಿ ನಾನು ಎದ್ದು ನಿಂತು ಉತ್ತರ ಮತ್ತೆ ವಸ್ತುಸ್ಥಿತಿಯನ್ನ ಸರಿಯಾಗಿ ವಿವರಿಸುವುದಕ್ಕಾಗಿ ಆತ್ಮವಿಶ್ವಾಸದಿಂದ ಹದಿನೆಂಟು ದಿವಸದ ಮಹಾಭಾರತ ಯುದ್ಧದ ಗೆಲುವು ನನ್ನಿಂದಲೇ ಆದದ್ದು ಎನ್ನುವುದಾಗಿ ಎದೆ ತಟ್ಟಿ ಹೇಳಿ ನಾನೇ ಗೆಲುವಿಗೆ ಕಾರಣೀಕರ್ತನಾದ್ರಿಂದ ನನ್ನಿಂದಲೇ ಗೆಲುವು ಪ್ರಾಪ್ತಿಯಾದ್ರಿಂದ ನಾನು ಆತ್ಮವಿಶ್ವಾಸದಿಂದ ಹೇಳಿಕೊಂಡದ್ದು ಅದನ್ನ ಕೇಳಿ ನೀನು ಸಂತೋಷ ಪಡಬೇಕಿತ್ತು ತಮ್ಮನಿಂದ ಗೆಲುವು ಬಂದಿದೆ ಎನ್ನುವುದಾಗಿ ಹೆಮ್ಮೆಯನ್ನು ಅನುಭವಿಸಬೇಕಿತ್ತು ಆದ್ರೆ ನೀನು ಹಾಗೆ ಮಾಡಲಿಲ್ಲ ಹೊಟ್ಟೆ ಕಿಚ್ಚಿನಿಂದ ತಮ್ಮನೊಬ್ಬನೇ ವಿಜೃಂಭಿಸ್ತಾನೆ ಕಾರಣ ಗೆಲುವಿಗೆ ಕಾರಣ ಎನ್ನುವುದಾಗಿ ಹೇಳಿಕೊಂಡಿ ಅಲ್ಲ ಆ ಕಾರಣಕ್ಕಾಗಿ ಗೆಲುವು ಯಾರಿಂದ ಆದದ್ದು ಎನ್ನುವುದರ ನಿರ್ಧಾರ ಆಗುವುದಕ್ಕೆ ನಾನು ನೀನು ಇಬ್ಬರು ಒಂದಾಗಿ ಕದನ ಕಣಕ್ಕಿಳಿದಿದ್ದೇವೆ ಇಷ್ಟು ಹೊತ್ತಿನ ಒಳಗಾಗಿ ನಿನ್ನ ಕಥೆ ಮುಗಿಸ್ತಾ ಇತ್ತು ಯಾಕೆ ಆದ್ರೆ ಸುಮ್ಮನುಳಿದದ್ದು ಯಾಕೆ ಅಗ್ರಜ ಎಂಬುದಕ್ಕಾಗಿ ಇಲ್ಲಿಯವರೆಗೆ ಇನ್ನೊಂದು ಗೌರವದಿಂದ ಶ್ರದ್ಧೆಯಿಂದ ಅಣ್ಣ ಎನ್ನುವುದಾಗಿ ಕರೆದವನಾದ ಹಾಗಾಗಿ ಅಣ್ಣನಾದಂಥ ನಿನ್ನ ಮೈ ಮೇಲೆ ಕೈ ಮಾಡಬಾರದು ಎಂಬ ಉದ್ದೇಶದಿಂದ ತಡೆದಿದ್ದೇನೆ ಉಗ್ರನಾಗಿ ಮುಂದುವರಿದ್ರೆ ಭಾವನೆಗಳು ಫಲಕಾರಿಯಾಗುವುದು ಯಾವಾಗ ಕ್ರಿಯೆಗೆ ಸರಿಯಾದ ಪ್ರತಿಕ್ರಿಯೆ ಇದ್ರೆ ನಿನ್ನ ವ್ಯವಹಾರ ಒಳಗೆ ಅರ್ಥ ಆಯ್ತು ಒಳಗಿಂದ ಇಟ್ಟುಕೊಂಡಿದ್ದು ಇಷ್ಟು ಕಾಲ ಇದನ್ನು ನಿನಗೊಂದು ಅಹಂಕಾರ ಒಳಗೆ ಹೊರಗಿಂದ ಮಾತ್ರ ಸೋಗು ಅಣ್ಣ ಅಣ್ಣ ಎಂಬಂತಹ ಭಕ್ತಿ ಆದ್ರೆ ಒಳಗಿದ್ದ ನಾನೇ ಕೆಟ್ಟದ್ದು ಉಳಿದವರು ಕನಿಷ್ಠರ ಎಂಬ ಭಾವನೆ ಉಂಟಲ್ಲ ಅದು ನಿನ್ನ ಮಾತಿನಿಂದ ಇವತ್ತು ಪ್ರಕಟವಾಯಿತು ಒಳ್ಳೆಯದು ಹಾಗಾಗಿ ನಿನ್ನ ಕುರಿತಾಗಿ ತಮ್ಮನೆಂಬ ಪ್ರೀತಿಯನ್ನು ಬಿಟ್ಟೆ ನನ್ನ ಅಣ್ಣ ಬಿಡಬೇಕಾದ ಅಗತ್ಯ ಮೇಲುವಿಲ್ಲ ಅಕ್ರಜ ಹೌದಾ ಸಡ್ಡು ಹೊಡೆದು ಕಾಳಗ ಮಾಡು ಕಾಳಗ ಸಾಲದು ಮತ್ತೆ ಕರೆ ತತ್ವಕ್ಕೆ ಹರಿಯ ಆ ಶ್ರೀಹರಿಗೋಪಾಲ ಓದಲ್ಲಿ ಬಂದಲ್ಲಿ ನಿನ್ನನ್ನು ರಕ್ಷಿಸು ಅವರ ರಕ್ಷಣೆ ಬೇಕು ನಿಮಗೆ ಅವನ ಸಾರತ್ಯವನ್ನು ಹೊಂದು ಆಮೇಲೆ ಹೋಗಿದ್ದಂತೆ ಇಂದ್ರ ಶ್ರೀಲಂಕಾ ಪರ್ವತಕ್ಕೆ ಪರಮಹರಣ ಒಲಿಸಿಕೊಂಡಿದ್ದಂತೆ ಆ ಬಹಳ ದೀರ್ಘಕಾಲ ಆ ನೀನು ತಪಸ್ಸು ಮಾಡಿ ಪಡೆದಂತಹ ವರಬಲ ಆ ನಾನು ಕೇವಲ ಆ ಅರ್ಧ ಪ್ರಹರಿಯೊಳಗೆ ಆ ಪರಮೇಶ್ವರರು ದರಗಲಿಸಿದವರು ಆ ಯಾಕೆ ನೀನು ದಿಲ್ಮಾಡಗಳನ್ನು ಹೊಂದಿ ಆ ಆಶಿಪತವನ್ನು ಹೊಂದಿ ಬಂದ ಕಾಲಕ್ಕೆ ಆ ಇದೇ ಅಣ್ಣ ಧರ್ಮದ ಹೊರಣಿದಾ ನಮ್ಮ ಪೈಕಿಯಲ್ಲಿ ಒಬ್ಬ ಇದ್ದ ಅರ್ಜುನ ಅಂತ ಆ ನನಗೆ ನಿನಗೆ ಅದು ಅಣ್ಣನ ರಕ್ಷಣೆ ಬೇಕು ಅಂತ ಉಳಿದದ್ದು ಬಿಟ್ಟರೆ ನಾನು ಸಾಧಿಸುದಕ್ಕೆ ಹೊರಟಂತಾದ್ರೆ ಉಳಿದವರಿಗೆ ಇಲ್ಲಿ ಉಂಟು ನೀನು ಹೊರಟು ಹೋಗಿದ್ಯಾ ನಾನು ಹೋದ್ರೆ ಉಳಿದವರ ಸ್ಥಿತಿಯರು ಹಾಗಾಗಿ ಅವರ ರಕ್ಷಕನಾಗೆ ನಾನು ಆ ಕಾಲಕ್ಕೆ ಉಳಿದೆ ಆದ್ರೆ ಅಷ್ಟು ಹೇಳಿದ ಮೇಲೆ ಪರಮೇಶ್ವರನ್ನು ಒಲಿಸಿಕೊಳ್ಳಕ್ಕೆ ತಿಂಗಳ ವರ್ಷ ಹಾಗೆ ನನ್ನ ಮುಖ್ಯ ಬರುವುದಿದ್ರೆ ಭಗವಂತ ಹಿಡ್ಕೊಂಡು ಬರಬೇಕು ಅದು ಅಲ್ಲ ಪರಮೇಶ್ವರ ಮೂರು ಬಾರಿ ನೀನು ರುದ್ರನಾಗು ಎಂಬ ಹಾಗೆ ಅದು ನಮಗೆ ಯುದ್ಧ ಪ್ರಸಂಗಗಳಲ್ಲಿ ಉಪಕಾರವೇ ಆಗಿದೆ ಅದೇ ಶಾಸನ ಅದೇ ಸಾಧ್ಯವಿತ್ತೆ ಇಷ್ಟೆಲ್ಲ ಮಾಡಿದ್ರೆ ಅನ್ನೋ ಮುಂಚೆ ಅಕ್ರಜಾಂತ ಬಿಟ್ಟಿದ್ದಂತೆ ಯಾವ ಪರಮೇಶ್ವರ ಅನುಗ್ರಹ ವಿಶೇಷಕ್ಕೆ ನೀನು ಪಾತ್ರನಾಗಿದ್ಯೋ ಕನಸು No, <laughs> ಯಾಕೆ ಬೇಕು ಕೇಳ್ತೇನೆ ಯಾವ ಅವಶ್ಯಕತೆ ಉಂಟು ಕೇಳ್ತೇನೆ ಒಬ್ಬ ಸಮರ್ಥನೆ ಹೌದು ಅಂತ ಆದ್ರೆ ನನಗಿಂತಲೂ ಬಲಾರ್ಜನೆ ಹೌದು ಅಂತ ಆದ್ರೆ ಅಂಥವ ನನ್ನ ಗೆಲ್ಲುವುದಕ್ಕೆ ಹರನು ಅಥವಾ ಹರಿಯು ಅವರ ಕರುಣೆ ಅಥವಾ ಅವರ ರಕ್ಷಣೆ ಶತ ಇದ್ದಾರೆ ಬಿಟ್ಟು ನನಗೆ ಅಗತ್ಯವೇ ಇಲ್ಲ ಮಹಾಭಾರತ ಯುದ್ಧವನ್ನೇ ಗೆಳೆದಿರುವಂತಹ ನನಗೆ ನಿನ್ನಂತ ಬಡ ಕೊಲೆಯನ್ನ ಗೆಲ್ಲುವುದು ಅಂತ ಅನಿವಾರ್ಯತೆ ಇಲ್ಲವೇ ಇಲ್ಲ ಮೂರು ಮಂದಿ ಕೌರವರನ್ನು ಹೊಗೆ ನನಗೆ ಇಡು ನೂರು ಮಂದಿ ಕೌರವರನ್ನ ನೀನು ಹದಗಳಿಸಿರಬಹುದು ಅಥವಾ ನೂರು ಮಂದಿ ಕೌರವರನ್ನ ಕೊಂದಿರಬಹುದು ಅದರ ಅರ್ಥ ನನಗಿಂತಲೂ ಬಲಾಢ್ಯ ನೀನು ಅಂತಲ್ಲ ಮಹಾಭಾರತ ಯುದ್ಧ ನಡೆದು ಹೋದಾಗ ಮಹಾಮಹಾರಥಿಕರನ್ನ ಮಹಾಮಹಾ ಬಲಾಠ್ಯರನ್ನ ಸರ ಗುರುಳಿಸಿದವ ನಾನು ನೀನು ನೂರು ಮಂದಿಯನ್ನು ಗೆದ್ದದಷ್ಟೇ ಆದ್ರಿಂದಲೇ ನಾನೇ ಗೆದ್ದವ ಅಂತ ಹೇಳಿಕೊಂಡದ್ದು ಈಗಲೂ ನಿನಗೊಂದು ಅವಕಾಶ ಕೊಡ್ತೇನೆ ಮಹಾಭಾರತ ಯುದ್ಧವನ್ನ ಗೆದ್ದವ ನೀನೇ ಎನ್ನುವುದಾಗಿ ಒಪ್ಪಿಕೊಂಡ್ರೆ ಂತೆ ನನ್ನ ಅಣ್ಣ ಅಂತ ಗೌರವಿಸ್ತೇನೆ ನೋಡಿ ನಿನಗೊಂದು ಮಾತು ಹೇಳ್ತೇನೆ ಅಣ್ಣ ಧರ್ಮ ಜನ ಮುಂದೆ ಹೋಗಿ ಹೇಳ್ಬೇಕು ನಾನು ಮಾಡಿದ್ದು ಅಪರಾಧವಾಯ್ತು ಅಂತ ಅದು ಅಲ್ಲ ಮಾಡಿದ್ದೆ ಸರಿತ ಸಮರ್ಥಿಸ್ತಾ ಬಂದ್ರೆ ಬಕಿನ್ನೀರ ಜಟಾಸುರೇ ಬದಾರ್ಥ ವಿಕ್ರಮಿಗಳನ್ನು ಕಡಹಿದ ಸಾಮರ್ಥ್ಯ ಪ್ರಕಟಪಡಿಸ್ಬೇಡ ನಾನು ನಿನ್ನ ನೀಗಲು ಗೌರವಿಸ್ತೇನೆ ಯಾಕೆ ಗೊತ್ತಾ ನನಗಿಂತಲೂ ಹಿರಿಯ ನೀನು ಎನ್ನುವ ಒಂದೇ ಕಾರಣಕ್ಕೆ ಹಾಗಂತ ಸ್ಪರ್ಧೆಯಾಗಿ ನೀನು ಬಂದ್ರೆ ನಾನು ನಿನ್ನನ್ನು ಗೌರವಿಸುವ ಪ್ರಶ್ನೆಯೇ ಇಲ್ಲ ಮಾತಿನಲ್ಲಿ ಕುರಿತಾಗ್ಲಿ ಗೌರವಿಸಿದಾಗ ನನ್ನನ್ನು ಕಡೆ ಯಾಕೆ ಹಾಗಾದ ನೀನೇ ಹೇಳಿದೆಯಲ್ಲ ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಆದ್ರಿಂದ ಕ್ರಿಯೆಯನ್ನ ಪ್ರಾರಂಭಿಸಿದವ ನೀನು ಕೆಲವೊ ಮಗವನ ಮಗನೇ ಅಂತ ನನ್ನ ಪ್ರತಿಕ್ರಿಯೆ ಪ್ರತಿಕ್ರಿಯೆ ಅದಕ್ಕೆ ಸರಿಯಾಗಿ ನಾನಕ್ಕಿಂತ ಪೂರ್ವದ ಕತೆ ಹೇಳಿದ್ದು ನಿನ್ನ ಕ್ರಿಯೆಗೆ ನನ್ನ ಪ್ರತಿಕ್ರಿಯೆ ಅಂತದ್ದು ಅದಲ್ಲವೇ ಅಲ್ಲ ಪೂರ್ವದಲ್ಲಿ ಹೇಳಿದ್ದ ಹೌದು ಅಂತ ಆದ್ರೆ ಮೊದಲಿನಂತೆ ಸಾಗುವುದೇ ಹೌದು ಅಂತ ಆದ್ರೆ ತಮ್ಮ ಅರ್ಜುನ ಎನ್ನುವುದಾಗಿ ಪ್ರೀತಿಯಿಂದ ಕರೆಯಬಹುದಿತ್ತು ಕರೆಯಲಿಲ್ಲ ಎನ್ನುವುದರ ಅರ್ಥ ನಿನ್ನ ಮನಸ್ಥಿತಿ ಬದಲಾಗಿದೆ ಎನ್ನುವುದು ಆದ್ದರಿಂದಲೇ ವಿರೋಧಿಸಿಯೇ ನಿನ್ನನ್ನು ಗೆಲ್ಲ ਮੰਗਲੇ ਮੇਰੇ ਸਾਦੇ ਰੂਬਾਰੇ ਨੂੰ ਤਾਂ ਨਿੰਦਿਸੁ ਦਲਿਸਲੇ ਪਜਾਰੀ ਸੁਧਰ ਨੁੜਿਦਾ ਆ ਰਰੇ ਰਬ ਕੋ

ನನಗೆ ನಿರೀಕ್ಷೆಯೇ ಇರಲಿಲ್ಲ ಇವ ಇವತ್ತಿಷ್ಟು ಬೇಗ ಬೀಳ್ತಾನೆ ಎನ್ನುವುದು ಬರುವಾಗ ಸ್ವಲ್ಪ ತಲೆ ಆಗಿತ್ತು ಏನಾದರೂ ಸ್ವಲ್ಪ ರಗಳೆ ಕೊಟ್ಟೆ ಕೊಡ್ತಾನೆ ಅಂತ ಹಾಗಂತ ಭಯಭೀತನಾಗಿರ್ಲಿಲ್ಲ ಜಾಗೃತಾವಸ್ಥೆಯಲ್ಲಿಯೇ ನಾನು ಬಂದದ್ದು ಅವೇನಾದ್ರೂ ರಗಳೆ ಕೊಟ್ಟರೆ ಅವನಿಗೆ ಏನ್ ಮಾಡುವುದು ಪಾಪ ನನಗೆ ಇವು ಹೊಸದಲ್ಲ ಆದರೆ ಈ ರೀತಿ ಬಂದದ್ದು ಪ್ರಥಮ ಹೊಸದೇ ಬೇರೆ ಕಡೆಯಲ್ಲಿ ಬೇರೆ ರೀತಿಯಲ್ಲೆಲ್ಲ ನೋಡ್ಕೊಂಡಿದ್ದೇನೆ ಅವ್ನು ನನ್ನ ಪ್ರಶ್ನೆ ಅಲ್ಲ ಆದರೆ ಇದು ಹಾಗಲ್ಲ ಅಣ್ಣ ತಮ್ಮಂದಿರಾಗಿ ಜೀವಕ್ಕೆ ಜೀವವಾಗಿರುವಂತಹ ಭೀಮಾರ್ಜುನರು ಕಡವಿರೋಚಗಳಾಗಿ ಕದನ ಕಣದಲ್ಲಿ ಕಾಳಗಕ್ಕೆ ಮುಂದಾಗುವುದು ಹಾಗಾಗಿ ನಾನು ಸ್ವಲ್ಪ ಜಾಗ್ರತೆ ಅಂತ ಹೇಳಿದ್ದು ಇವ ಏನು ಸಾಮಾನ್ಯದವನ ರಖೋದರ ಯುದ್ಧದಲ್ಲಿ ಕಾಡ ಗಾಡಿಯಾಗಿ ಹೋರಾಟವನ್ನು ನಡೆಸಿ ಆದಾಯ ಗೆಲ್ತೇನೆ ಎನ್ನುವ ಆತ್ಮವಿಶ್ವಾಸದಿಂದ ಹೊಂದಿರುವಂಥ ಆ ಭೀಮ ವೆತ್ತ ಹಾಂ ಗೆದ್ದ ಹಾ ಗೆದ್ದ ಎನ್ನುವುದು ವಿಡಂಬನೆ ಹಾ ಎದ್ದ ಎನ್ನುವುದೇ ಸರಿ ಹಾಂ ಹಾಗಾಗಿ ಹಾಂ ಮಾಡೋದ್ ಹೌದಪ್ಪ ಏನು ಒಂದೆರಡು ಹೇಳ್ಕೊಂಡ ಆ ದೃಢರಾದಂತಹ ಕೌರವರು ನೂರು ಮಂದಿ ಕೌರವರನ್ನ ಒಂದು ಯಮಪುರಿಗಷ್ಟಿದ ಹೌದಾ ನನಗೆ ಅಂತ ಅಲ್ಲ ಈಗ ನೋಡಿದವರಿಗೂ ಅನುಮಾನ ಆಗುವುದು ಹೌದು ಇವನೇ ಕೊಂದದ್ದು ಅಥವಾ ಯಾರೋ ಕೊಂದದ್ದಕ್ಕೆ ಇವನ ಹೆಸರು ಬಂದದ್ದು ಅಂತ ಅಲ್ಲದೆ ಇದ್ರೆ ನೂರು ಮಂದಿ ಕೌರವರನ್ನ ಗೆದ್ದು ಯಮಪುರಿಗೆ ಅಟ್ಟಿರುವ ಭೀಮ ನಾವು ಕೊಟ್ಟು ಒಂದು ಮೂರ್ನಾಲ್ಕು ಪೆಟ್ಟಿಗೆ ಏನಿದರ ಅರ್ಥ ಹಾಗಂತ ಇವ ಕಡೆಗಣಿಸ್ಲಿಕ್ಕೆ ಆಗುವುದಿಲ್ಲ ವ್ಯಕ್ತಿ ದೊಡ್ಡವ ದೊಡ್ಡವನೇ ಶ್ರೇಷ್ಠ ಶ್ರೇಷ್ಠ ಬಲಾಢ್ಯನೇ ದೈಹಿಕವಾದಂತಹ ಬುದ್ಧಿ ಎಷ್ಟುಂಟು ಬೌದ್ಧಿಕವಾದಂತ ಬುದ್ಧಿ ಅಷ್ಟೇ ಉಂಟು ಅವನಿಗೆ ಮತ್ತೆ ಅವರಳಿ ನಿಂತಂತಾದ್ರೆ ನಮ್ಮನ್ನೆಲ್ಲ ಮೇಲೆ ಕೆಳಗೆ ಮಾಡೇ ಪ್ರಶ್ನೆ ನನ್ನ ರೀತಿ ಒಳಕ್ಕಂಟ ಅಂದ್ರೆ ನಮ್ ಲೆಕ್ಕದಲ್ಲಿ ಹೆಸರು ಮಾಡ್ಕೊಂಡು ಹೋಗ್ಲಿ ಅಂತೂ ಇರ್ಬೋದು ಏನು ಪೂರ್ಣ ಅಲ್ಲ ಅಂತ ಹೇಳುವುದಿಲ್ಲ ಎಷ್ಟಾದ್ರೂ ತಮ್ಮ ಅಲ್ಲ ಮತ್ ನಮ್ಮದೊಂದು ಉಂಟು ಸ್ವಾಮಿ ನಾವು ದೊಡ್ಡವರನ್ನು ದೊಡ್ಡವರು ಅಂತಲೇ ಒಪ್ಪಿಕೊಳ್ಳುವವರು ಸಾಗರವನ್ನ ಸಾಗರ ಅಂತಲೇ ತಲೆಬಾಗುವವರು ಸಾಗರದ ಮುಂದೆ ಒಂದು ತೊರೆ ಹೋದ್ರೆ ತೊರೆ ಯಾವತ್ತೂ ದೊಡ್ಡಾಗ್ಲಿಕ್ಕೆ ಆಗುವುದಿಲ್ಲ ಜೋರು ಮಳೆ ಬಂದ್ರೆ ಒಂದ್ ದಿವ್ಸ ನೀರ್ ಮೇಲೆ ಬರಬಹುದು ಅಷ್ಟೇ ನಮ್ಮದೆಲ್ಲ ಹಾಗೆ ಇರಲಿ ಇವನ ವಿಷಯದಲ್ಲಿ ಹೇಳುವುದ್ರೆ ಅರೆಯ ಮೇಲ್ಪಟ್ಟು ನೀ ತರೆಯ ಮೇಲ್ಪಿಟ್ಟು ಹೊರಳನೆ ತಗೋಡಿ ಹೊರಳನೆ ತಗೋಡಿ ಅರರಿರುವ ಗೋಧರ ಎತ್ತ ಸಂಗಾದಿ ಪರ ಬತ್ತ ಇಲ್ಲಿ ಬಿತ್ತ ಬತ್ತು ಇವ ಬಿತ್ತು ಬಹುಶಃ ಈ ವರ್ಷ ತಿರುಗಾಟದಲ್ಲಿ ಇದೇ ಮಾಡ್ತಾನೆ ಆ ಗದಾ ಕಡೆಯಲ್ಲಿಯೂ ಗೆಲುವರನ್ನ ಸಾಧಿಸಿರುವಂತಹ ನೀನು ಈಗ ಆ ಗದಾ ದಂಡ ಕಳ್ಕೊಂಡಿದ್ದೀಯ ಆಮೇಲೆ ನಿನ್ನ ಬಲಕ್ಕೆ ಇರುವ ಹೆಸರು ಶತಕ ಚತ್ರಾಣಿ ನೂರಾನೆಯ ಬಲವನ್ನು ಹೊಂದಿದವ ಭೀಮಾ ಒಬ್ಬ ಅರ್ಜುನ ನನ್ನ ಗೆಲ್ಲಲಿಕ್ಕಾಗದೇ ಇರುವಂತಹ ನಿನ್ನ ಆ ನೂರಾನೆಯ ಬಲ ಎಲ್ಲ ಹೋಯ್ತು ರಣದಲ್ಲಿ ನೀನು ರಕ್ಕಸರನ್ನೆಲ್ಲ ಗೆದ್ದವ ಸೋಲಿಸಿದವ ಎನ್ನುವ ಅಹಂಕಾರದಿಂದ ಬಂದವ ಈಗ ನೆಲದ ಮೇಲೆ ಬಿದ್ದು ಹೊರಳಾಡ್ತಾ ಇದೆಯಲ್ಲ ಮುರಿದರೆಂದು ಕೋಪಿಸಿದ ಮೇಳದೊಳಗಿರುವ ಧ್ವಜಾಲಯ ಕರೆದಿಂದ ಲೋಕ ಪ್ರಸಿದ್ಧರಾಗಿ ಕೀರ್ತಿಯನ್ನು ಸಂಪಾದಿಸಿದ ಮೇಲೆಯೂ ಒಮ್ಮೆ ಆ ಕಾಡದಲ್ಲಿ ಉರುಳಿ ಬಿದ್ದಂತಾದ್ರೆ ದೊಡ್ಡ ವಿಷಯ ಏನೂ ಅಲ್ಲ ಅವನು ಜಗತ್ ಪ್ರಗತ್ಪ್ರಸಿದ್ಧನಿದ್ದಾನೆ ಏನೋ ಪಟ್ಟಿನಲ್ಲಿ ಹೆಚ್ಚು ಕಡಿಮೆ ಆಗಿರ್ಬೇಕೆಂಬ ತೀರ್ಮಾನಕ್ಕೆ ಬರಬೇಕು ನಿನ್ನಲ್ಲಿ ಹಳೆಗಾಣಿಗೆ ಸೋತಿದ್ದೇನೆಂಬ ಕಾರಣಕ್ಕಾಗಿ ಛೇಡಿಸಬೇಡ ಂಟು ಏನಾಯ್ತು ಕೈಯಲ್ಲಿ ಅದಕ್ಕೆ ಹೆಸರು ಅಂತ ರಕ್ತ ಕಂಡ್ರೆ ಆಗುದಿಲ್ಲ ರಕ್ತ ಹೀರುವುದು ಬೇಡ ಅಂತೀರಿಸಿತು ರಕ್ತ ಕಂಡ್ರೆ ಅಂತ ಆದ್ರೆ ನಿನ್ನ ರಕ್ತವಾದಿತ್ತು ನನ್ನ ರಕ್ತ ಅಲ್ಲ ವಿರೋಧಿಗಳ ಪಾನ ಮಾಡುವಂತ ಭಯಕ್ಕೆ ಅದಕ್ಕೆ ಹಾಗಾಗಿ ಅಗ್ರಜ ಕಾಗಿ ಅಂತ ಹೇಳಿದೆಯಲ್ಲ ಮನದ ಮೂಲೆಯಲ್ಲಿ ನನ್ನ ಕುರಿತಾಗಿ ಏನೋ ಪ್ರೀತಿ ಉಂಟು ಅಂತ ಹೇಳಿದೆಯಲ್ಲ ನಿನ್ನ ಕುರಿತ ಎಂಬುದಕ್ಕಿಂತಲೂ ನಿನ್ನ ಅಪ್ಪನ ಬಗ್ಗೆ ಎಲ್ಲ ಇದೇ ಬುದ್ಧಿವಂತಿಕೆ ಮಾಡಿ ನಮ್ಮನ್ನೇನು ಅಂತ ಒಂದು ಕೈ ನೋಡ್ಲಿಕ್ಕೆ ಆಗುವುದಿಲ್ಲ ಕೊನೆ ಸೋತ ಮೇಲೆ ನಿನ್ನ ಅಪ್ಪನ ಮುಖ ನೋಡ್ಕೊಂಡು ಬಿಟ್ಟೆ ಅಂತ ದೊಡ್ಡ ಮಾತಾಡ್ತಾ ಮತ್ತೆ ಮನದ ಮೂಲೆಯಲ್ಲಿ ಪ್ರೀತಿ ಉಂಟುತ್ತೆ ಅದೇಲ್ಲ ಅಗ್ರತೆ ಎಂಬುದಕ್ಕಾಗಿ ಆ ಪ್ರೀತಿಯಿಂದಲಾಗಿ ನಿನ್ನ ಕುರಿತಾಗಿರುವಂತ ಒಂದು ವಾಂಛೆಯ ನನ್ನನ್ನು ಹಿಂದಕ್ಕೆ ಸಳೆಯುವುದಕ್ಕ ತೊಡಗಿತು ಬಿಡ್ತೇನೆ ಭಾವಿಸಬೇಡ ಏನ್ ಮಾಡ್ತೇನೆ ನೋಡೋಣ ಯೋಗ್ಯನನ್ನು ಅರಸಿ ಆದ್ರೆ ಯೋಗ್ಯನನ್ನು ಅರಸಿ ನಿನ್ನ ಮುಂದೆ ಕಳುಹಿ ಕೊಟ್ಟು ನಿನ್ನ ಆಯುಧ ಕೆಳಗೆ ಬೀಳುವ ಹಾಗೆ ಮಾಡ್ಲಿಲ್ಲ ನಾನು ಭೀಮಸೇನಲ್ಲ ಮಾಡ್ತೇನೆ ನೀ ಬರುವುದಿಲ್ಲ ನೀ ಮತ್ತೆ ಜನ ಇಲ್ವ ಅಲ್ಲ ಹಾಗಲ್ಲ ನನಗೆ ನಿನ್ನ ಮುಂದೆ ನಿಂತೆ ವಿಕ್ರಮ ಕಡಿಮೆಯಾಗಿಲ್ಲ ಅಂತ ಆವಾಗಲೇ ಹೇಳಿದೆ ಮನದ ಮೂಲೆಯಲ್ಲಿ ನಿನ್ನ ಕುರಿತಾಗಿರುವ ಪ್ರೇಮ ಹಸಿ ಆಗಿ ಉಂಟು ಬಿಡುವುದಿಲ್ಲ ನಮ್ಮನ್ನು ಸರಿಯುತ್ತದೆ ನಿನ್ನ ಕುರಿತಾಗಿ ಪ್ರೇಮ ತಾಳದೆ ವೈರವನ್ನೇ ತಾಳಿ ಹೋರಾಟ ಮಾಡುವವರು ಯಾರತ ಹುಡುಕಿ ನಿನ್ನ ಮುಂದೆ ಕಳಿಸ್ತದೆ ಯಾಕಂದ್ರೆ ಈ ಕುರುಕ್ಷೇತ್ರದಲ್ಲೂ ನಾವು ಮೊದಲು ಯುತ ಹೌದಪ್ಪ ಶ್ರೀಮದ ಕಿಲ ಮಹಿಮಂಡಲ ಮಂಡನಾಯವಾದ ಮಂಡಲಾಯವಾದ ವಿಖ್ಯಾತ ಕುರುಕ್ಷೇತ್ರ ನನ್ನ ಧಾರುಣಿಯಲ್ಲಿ ಈಗ ಇಷ್ಟವರೆಗೆ ನಾವು ಕ್ಷತ್ರಿಯರು ಹೋರಾಟ ಮಾಡಿ ಕ್ಷತ್ರಿಯಾಣಿಯರು ಅಣಿಯರು ಯಾರಾದ್ರೂ ಇದ್ದಾರೆ ನೋಡ್ತೇನೆ ಹೆಣ್ಣು ಮಕ್ಕಳ ನೀನದೇ ಮಾಡುವುದು ಹೌದು ಅಂತ ಆದ್ರೆ ಹೆಣ್ಣು ಮಕ್ಕಳನ್ನು ಕಳಿಸುವ ವ್ಯರ್ಥ ಪ್ರಯತ್ನ ಮಾಡಬೇಡ ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ನನ್ನ ಮುಖ ನೋಡಿದ ಮೇಲೆ ಸಿಟ್ಟು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ ಈಗಲೂ ಅದ ಯಾವಾಗ ನನಗೆ ಅರವತ್ತು ಕಳೀತಲ್ವೇನ ಈಗ ನಿನಗಾಗುವುದಿಲ್ಲ ಅಂತ ನನಗೂ ಹಾಗೆ ಅಂತ ಮಾಡಿದೇನ ನೀವು ಕಡೆ ಇರು ನಾವ್ ಆದಷ್ಟು ದಿವಸ ಅದ್ರಲ್ಲೇ ಇರ್ತೇವೆ ಮೊನ್ನೆ ಮೊನ್ನೆ ಹೋಗುವಾಗ ಪ್ರಮೀ ಹಾಗೆ ಗೊತ್ತು ನನಗೆ ಹಾಗೆಲ್ಲ ನೋಡು ಯೋಗ ಭಾಗ್ಯಕ್ಕೆ ಸಂಬಂಧಪಟ್ಟು ಹಾಗೆಲ್ಲ ನನಗಾಗದ ಇದ್ದಂಥ ಆಕ್ಷೇಪ ಬಿಡು ನಾವು ಆ ನಿಟ್ಟಿನಲ್ಲಿ ಮುಂದುವರಿಯುವುದಿಲ್ಲ ಅಂತ ಅರ್ಥ ನಮಗಿದ್ದಲ್ಲಿ ಸಂತೋಷ ಉಂಟು